ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸ ಚಾಣೂರ ಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಈ ಭಗವದ್ಗೀತಾ ಅಭಿಯಾನದಲ್ಲಿ ಪ್ರತಿಯೊಬ್ಬರಿಗೂ ಸ್ವಾಗತ ಸುಸ್ವಾಗತ. ಮೊದಲು ನಾವು ಶ್ಲೋಕಗಳನ್ನ ತಿಳ್ಕೊಳ್ಳುವ ಮೊದಲು ಈ ಒಂದು ಹಿಂದ್ಗಡೆ ಏನಾಯಿತು ಅನ್ನೋದನ್ನ ತಿಳ್ಕೊಳ್ಳೋದು ಬಹಳ ಮುಖ್ಯ. 12 ವರ್ಷದ ವನವಾಸವನ್ನ ಕಳೆದು 1 ವರ್ಷದ ಅಜ್ಞಾತವಾಸ ಮುಗಿಸ್ಕೊಂಡು ಪಾಂಡವರು ಮರಳಿ ಬಂದಾಗ ದುರ್ಯೋಧನ ಅಹಂಕಾರ ಎಷ್ಟಾಗಿರುತ್ತಂದ್ರೆ, ನಿಯಮದ ಪ್ರಕಾರ ಕೊಡಬೇಕಾಗಿರುವಂಥ ಅವರ ಅರ್ಧ ರಾಜ್ಯವನ್ನ ಕೊಡೋದಿಲ್ಲ ಅಂತ ಹೇಳ್ತಾನೆ. ಯುದ್ಧ ಪ್ರಾರಂಭ ಮಾಡುವ ಮೊದಲು ಸಂಧಾನ ಮಾಡುವುದು ಶಾಂತಿ ದೂತನಾಗಿ ಸ್ವತಃ ಕೃಷ್ಣ ಪರಮಾತ್ಮನೇ ಹೋದಾಗ ಅವನು ಸದ್ಯಕ್ಕೆ ಕೊಡಕ್ ಸಾಧ್ಯನೇ ಇಲ್ಲ ಅಂದಾಗ ಇವನು 5 ಪಾಂಡವರಿಗೆ 5 ಹಳ್ಳಿಗಳನ್ನಾದ್ರೂ ಕೊಡಪ್ಪ ಅಂತ ಕೇಳಿದ್ರೆ, 5 ಹಳ್ಳಿಗಳು ಯಾಕೆ, ಒಂದು ಸೂಜಿ ಮೊನೆಯಲ್ಲಿರುವಷ್ಟು ನಾನು ಸ್ಥಳವನ್ನು ಕೊಡಕ್ ಸಾಧ್ಯ ಇಲ್ಲ ಅಂತ ಹೇಳ್ತಾನೆ. ಆವಾಗ ಅವನನ್ನ ಬಂಧಿಸಕ್ಕೆ ಹೋಗ್ತಾನೆ. ಬಂಧಿಸಲು ಹೋದಾಗ ಕೃಷ್ಣ ಪರಮಾತ್ಮ ತನ್ನ ವಿರಾಟ ರೂಪವಾದಂಥ ವಿಶ್ವರೂಪ ದರ್ಶನವನ್ನ ತೋರಿಸ್ತಾನೆ. ಹಾಗಾಗಿ ಅವನಿಗೆ ಬಂಧಿಸಕ್ಕಾಗೋದಿಲ್ಲ. ಕೃಷ್ಣ ಮರಳಿ ಬಂದಾಗ ಕುಂತಿ ಇನ್ನು ಬೇರೆ ದಾರಿನೇ ಇಲ್ಲ, ಯುದ್ಧ ಮಾಡಿ ಅಂತ ಮಕ್ಕಳಿಗೆ ಅಪ್ಪಣೆ ಕೊಡ್ತಾಳೆ. ಹಾಗಾಗಿ ಅವರು ಪಾಂಡವರು ಏನ್ ಅನ್ಕೊಳ್ತಾರೆ, ಕೃಷ್ಣ ಪರಮಾತ್ಮ ತಮ್ಮ ಜೊತೆಗಿದ್ರೆ ಮಾತ್ರ ತಾವು ಗೆಲ್ಲಲು ಸಾಧ್ಯ ಅಂತ ಹೇಳಿ ಅರ್ಜುನ ಕೃಷ್ಣನಿಗೆ ಬಹಳ ಪ್ರಿಯ ಆಗಿದ್ರಿಂದ ಅವನನ್ನ ಕೃಷ್ಣನ ಹತ್ರ ಕಳಿಸ್ಕೊಡ್ತಾರೆ. ಆದ್ರೆ ಇಲ್ಲಿ ಶಕುನಿ ಮಾಮ ಅತ್ಯಂತ ಕೆಟ್ಟ ಬುದ್ಧಿಯಿಂದ ಮೊದಲು ದುರ್ಯೋಧನಿಗೆ ನೀನ್ ಹೋಗು ನೀನ್ ಹೋಗು ಅಂತ ಹೇಳಿ ಅವನನ್ನ ಕಳಿಸ್ಕೊಡ್ತಾರೆ. ದುರ್ಯೋಧನ ಬಂದಾಗ ಕೃಷ್ಣ ಪರಮಾತ್ಮ ನಿದ್ರೆ ಮಾಡ್ತಾ ಇರ್ತಾರೆ. ಯೋಗ ನಿದ್ರೆಯಲ್ಲಿ ಇರುವಂತವ್ರನ್ನ ಎಬ್ಸೋದ್ರ ಬದಲು ಅವನು ಅಹಂಕಾರದಿಂದ ಅವನ ತಲೆ ಪಕ್ಕಕ್ಕೆ ಇರುವಂತ ಆಸನದ ಮೇಲೆ ಕೂತ್ಕೊಳ್ತಾನೆ. ಅರ್ಜುನ ಬಂದಾಗ ದುರ್ಯೋಧನ ಆಗ್ಲೇ ಕೂತಿರ್ತಾನೆ. ಆದರೆ ಅರ್ಜುನ ಭಕ್ತಿಯಿಂದ ಕೃಷ್ಣನ ಪಾದ ಪಕ್ಕಕ್ಕೆ ಕುಳಿತುಕೊಂಡು ಧ್ಯಾನ ಮಾಡ್ತಾನೆ. ಕೃಷ್ಣ ಕಣ್ ಬಿಟ್ಟಾಗ, ಏನು ಪಾರ್ಥ, ಯಾಕ್ ಬಂದೆ, ಏನ್ ಸಮಾಚಾರ ಅಂತ ಕೇಳಿದಾಗ, ಕೃಷ್ಣ, ನಿನಗೆ ಗೊತ್ತಿಲ್ದಿರುವಂಥದ್ದೇನಿದೆ ಮಧುಸೂದನ, ಈ ಯುದ್ಧ ಪ್ರಾರಂಭ ಆಗ್ತಾ ಇದೆ, ಹಾಗಾಗಿ ನೀವು ನಮ್ಮ ಕಡೆಗೆ ಇರ್ಬೇಕು, ನಿಮ್ಮ ಆಶೀರ್ವಾದ ನಿಮ್ಮ ಸಲಹೆ ಸೂಚನೆ ನಮಗ್ ಬೇಕು ಅಂತ ನಮಸ್ಕಾರ ಮಾಡ್ತಾ ವಿನಮ್ರತೆಯಿಂದ ಕೇಳ್ತಾನೆ. ಆಗ ದುರ್ಯೋಧನ, ನಾನ್ ಮೊದಲು ಬಂದಿದ್ದೀನಿ, ನನಗೆ ಕೊಡ್ಬೇಕು ನೀವು ಇದನ್ನ ಅಂತ ಹೇಳಿದಾಗ ಕೃಷ್ಣ ಹೇಳ್ತಾನೆ, ಇಲ್ಲ, ನಾನು ಕಣ್ಣು ಬಿಟ್ಟು ನೋಡಿದಾಗ ಮೊದಲು ಕಂಡಿದ್ದು ಪಾರ್ಥ, ಹಾಗಾಗಿ ಪಾರ್ಥನಿಗೆ ಮೊದಲು ಆಯ್ಕೆ ಅಂತ ಹೇಳಿ ತನ್ನ ಕಂಡೀಷನ್ ಹೇಳ್ತಾನೆ. ಏನು ಅಂತಂದ್ರೆ, ಒಂದು ಕಡೆಗೆ ನಾನು ಕೃಷ್ಣ ಯಾವ ಅಸ್ತ್ರಶಸ್ತ್ರವನ್ನು ಮುಟ್ಟದೆ ಯುದ್ಧ ಮಾಡದೆ ಇರುವಂಥವನು, ಇನ್ನೊಂದು ಕಡೆಗೆ ನನ್ನ ನಾರಾಯಣಿ ಸೇನೆ ಅತ್ಯಂತ ಬಲಿಷ್ಠವಾದಂಥದ್ದು, ಎರಡರಲ್ಲಿ ನಿನಗೆ ಯಾವ್ದು ಬೇಕು ಆಯ್ಕೆ ಮಾಡ್ಕೋ ಅಂತ ಹೇಳ್ತಾರೆ. ಆಗ ಅರ್ಜುನ ಹೇಳ್ತಾನೆ, ಕೃಷ್ಣ, ನೀನ್ ಒಬ್ಬನೇ ಇದ್ರೆ ಸಾಕು, ನನ್ಗಿನ್ನೇನೂ ಬೇಕಾಗಿಲ್ಲ, ನೀನ್ ಅಷ್ಟೇ ಸಾಕು ಅಂತ ಹೇಳ್ತಾನೆ. ಈಗ ದುರ್ಯೋಧನಿಗೆ ಬಹಳ ಸಂತೋಷ ಆಗತ್ತೆ, ಸದ್ಯಕ್ಕೆ ಸೈನ್ಯ ಸಿಕ್ತಲ್ಲ ಅಂತ. ಯಾಕಂದ್ರೆ ನಾರಾಯಣಿ ಸೈನ್ಯ ಎಷ್ಟು ಬಲಿಷ್ಠವಾಗಿತ್ತು ಅಂದ್ರೆ ಕೃಷ್ಣ ಮತ್ತೆ ಬಲರಾಮನ್ನ ಬಿಟ್ರೆ ಇನ್ಯಾರಿಗೂ ಅದನ್ನ ಸೋಲ್ಸಕ್ಕೆ ಸಾಧ್ಯ ಇರ್ಲಿಲ್ಲ. ಹಾಗಾಗಿ ಅವನು ಸರಿ ಹಾಗಾದ್ರೆ ನನಗೆ ನಾರಾಯಣಿ ಸೈನ್ಯನೇ ಸಾಕು ಅಂತ ಬರ್ತಾನೆ. ಈ ಸಮಯದಲ್ಲಿ ವೇದವ್ಯಾಸರು ಬಂದ್ಬಿಟ್ಟು ಧೃತರಾಷ್ಟ್ರನಿಗೆ ಕೇಳ್ತಾರೆ, ಧೃತರಾಷ್ಟ್ರ ಹೇಳು, ನಿನಗೆ ಕಣ್ಣು ಇಲ್ಲ ಅಂತ ಬೇಜಾರ್ ಪಟ್ಕೋಬೇಡ, ಯುದ್ಧದಲ್ಲಿ ಏನಾಗುತ್ತೆ ಅಂತ ನೋಡ್ಬೇಕು ಅಂತಂದ್ರೆ ನಾನ್ ನಿನಗೆ ದಿವ್ಯ ದೃಷ್ಟಿಯನ್ನ ಕೊಡ್ತೀನಿ, ಅದರಿಂದ ನೀನ್ ನೋಡ್ಬೋದು ಅಂತ. ನೋಡಿ, ಕುರುಡನ ಬುದ್ಧಿ ಬರೀ ಬುದ್ಧಿಯ ಮಾತ್ರ ಕುರುಡಲ್ಲ, ಅವನು ಮನಸ್ಸು ಕುರುಡಾಗಿರುತ್ತೆ. ಅವನು ಬೇಡ ಬೇಡ, ಇಡೀ ಜೀವನ ಎಲ್ಲ ನಾನು ಕುರುಡನಾಗೆ ಇದ್ದೀನಿ, ಈಗ ಇದು ಬೇಕಾಗಿಲ್ಲ, ಇದನ್ನ ಬೇಕಾದ್ರೆ ನೀವು ಸಂಜಯನಿಗೆ ಕೊಡಿ ಅಂತ ಹೇಳ್ತಾನೆ. ಸಂಜಯನಿಗೆ ಕೊಡಿ ಅಂತಂದಾಗ ಆಯ್ತು ಅಂತ ಸಂಜಯನಿಗೆ ದಿವ್ಯ ದೃಷ್ಟಿಯನ್ನ ಕೊಡ್ತಾರೆ. ಈಗ ಹೇಗೆ ನಾವು ಅಲ್ಲಿ ತಾಲಿಬಾನ್ ಮಾಡ್ತಾ ಇರೋದನ್ನ ಟಿವಿಯಲ್ಲಿ ನೋಡ್ತೀವೋ ಹಾಗೆ ಸಂಜಯ್ ಇದ್ದವನು ಯುದ್ಧದಲ್ಲಿ ಆಗ್ತಾ ಇರೋದನ್ನ ರನ್ನಿಂಗ್ ಕಾಮೆಂಟ್ರಿ ತರ ಧೃತರಾಷ್ಟ್ರನ್ಗೆ ಕೊಡಕ್ಕೆ. ಆದ್ರೆ ಧೃತರಾಷ್ಟ್ರ ಕಣ್ಣು ನೋಡಕ್ಕೇನು ಬೇಡ ಅಂತಂತಾನೆ, ಆದ್ರೆ ಕುತೂಹಲ ತುಂಬಾ ಇರುತ್ತೆ. ಅವನು ಎಷ್ಟು ಸ್ವಾರ್ಥಿ ಮತ್ತೆ ತಾನು ತನ್ನ ಮಕ್ಕಳು ತಾನು ಅನ್ನೋದ್ ಮಾತ್ರ ಅನ್ಕೊಂಡಿರ್ತಾನೆ. ಆದ್ರೆ ಪಾಂಡವರ ಮಕ್ಕಳನ್ನ, ಪಾಂಡುನ ಮಕ್ಕಳನ್ನ ತನ್ನ ಮಕ್ಕಳಂತಾಗಿ ನೋಡೋದಿಲ್ಲ. ಜಗತ್ತಿನಲ್ಲಿ ನಾವು ಮೊದಲು ಕಲಿಬೇಕಾಗಿರೋ ಪಾಠ ಅಂತಂದ್ರೆ ಧೃತರಾಷ್ಟ್ರನ ಹಾಗೆ ಸ್ವಾರ್ಥಿಗಳಾಗಬಾರ್ದು ಅನ್ನೋ ಪಾಠವನ್ನ ನಾವು ಕಲಿಬೇಕು. ಅವನು ಕುತೂಹಲದಿಂದ ಹೇಳ್ತಾನೆ, ಧರ್ಮಕ್ಷೇತ್ರೆ ಕುರುಕ್ಷೇತ್ರೆ ಅಂತಂದು ಈ ಮೊದಲನೇ ಶ್ಲೋಕದಲ್ಲಿ ಕೇಳುವಾಗ ಯಾಕೆ ಕೇಳ್ತಾನೆ ಅದಕ್ಕೆ ಧರ್ಮಕ್ಷೇತ್ರ ಅಂತಾನೆ ಅಂದ್ರೆ, ಕುರು ಮಹಾರಾಜ ಅಲ್ಲಿ ತಪಸ್ ಮಾಡಿರ್ತಾನೆ. ಎಷ್ಟೋ ಯುಗ ಮುನಿಗಳು ಋಷಿಗಳು ಅವರು ಅಲ್ಲಿ ಯಾಗ ಯಜ್ಞ ಮಾಡಿದಂಥ ಒಂದು ತಪೋಭೂಮಿ ಆಗಿರುವಂಥ ಅದು ಧರ್ಮಸ್ಥಳ ಆಗಿರೋದ್ರಿಂದ ಅದಕ್ಕೆ ಧರ್ಮಕ್ಷೇತ್ರ ಅಂತ ಕುರುಕ್ಷೇತ್ರಕ್ಕೆ ಹೇಳ್ತಾನೆ. ಅದಾದ್ಮೇಲೆ ಅವನು ಸಂಜಯ ಹೇಳ್ತಾನೆ, ಈಗ ಎರಡು ಕಡೆಗೂ ಸೈನ್ಯಗಳು ಬಂದ್ಬಿಟ್ಟಿದೆ, ಪಾಂಡವರು ವಜ್ರವ್ಯೂಹವನ್ನ ರಚಿಸಿದ್ದಾರೆ. ಅದನ್ನ ನೋಡ್ಕೊಂಡ್ಬಿಟ್ಟು ದುರ್ಯೋಧನ ಇದ್ದವನು ದ್ರೋಣಾಚಾರ್ಯ ಹತ್ರ ಹೋಗ್ತಾ ಇದ್ದಾನೆ ಅಂತ. ಇವನು ದ್ರೋಣಾಚಾರ್ಯ ಹತ್ರ ಯಾಕೆ ಹೋಗ್ತಾ ಇದ್ದಾನೆ ದುರ್ಯೋಧನ? ಭೀಷ್ಮ ಪಿತ ಅವರು ಸೇನಾಪತಿ, ಸೇನಾಪತಿ ಹತ್ರ ಹೋಗೋದ್ಬಿಟ್ಟು ಅಲ್ಲಿ ಯಾಕೆ ಹೋಗ್ತಾ ಇದ್ದಾರೆ ಅಂತ ಧೃತರಾಷ್ಟ್ರ ಯೋಚನೆ ಮಾಡ್ತಾನೆ. ಯಾಕಂತಂದ್ರೆ ಅವನಿಗೇನಂದ್ರೆ ಸೇನಾಪತಿ ಇದ್ರೆ ಸೈನ್ಯದ ಜೊತೆಗೆ ಗೆಲ್ಲಬಹುದು ಅಂತ ಅವನ ಯೋಚನೆ. ಆದ್ರೆ ದುರ್ಯೋಧನ ಇದ್ದವನು ಅವ್ರ ಅಪ್ಪನಿಗಿಂತಲೂ ಕೆಟ್ಟ ಬುದ್ಧಿ ಯೋಚನೆ ಮಾಡ್ಕೊಂಡು ಅವನೇನ್ ಅನ್ಕೊಳ್ತಾನೆ, ಹೆಂಗಾದ್ರೂ ಭೀಷ್ಮ ಪಿತಾಮಹರು ಪ್ರತಿಜ್ಞೆಯಲ್ಲಿ ಕಟ್ಟಾಕೊಂಡಿದ್ದಾರೆ, ಅವರ ಯಾವಾಗ್ಲೂ ಹಸ್ತಿನಾಪುರದ ಕಡೆಗೆ ಇರ್ತಾರೆ. ಆದ್ರೆ ದ್ರೋಣಾಚಾರ್ಯರಿಗೆ ಪ್ರೀತಿ ಅರ್ಜುನನ ಮೇಲೆ ಹೆಚ್ಚು. ಸೊ ಅವರಿಬ್ರು ಕೂಡ ಯಾವ ಪಕ್ಷಪಾತ ಮಾಡದೇ ಇರೋರನ್ನ ತಮ್ಮ ಪಕ್ಷಕ್ಕೆ ಸೇರಿಸ್ಕೊಂಡ್ರೆ ಒಳ್ಳೇದು ಅಂತನ್ಬಿಟ್ಟು ಇವನಲ್ಲಿ ಹೋಗ್ಬಿಟ್ಟು ಹೇಳ್ತಾನೆ. ಮೂರನೇ ಇದ್ರಲ್ಲಿ ಆ ಶ್ಲೋಕದಲ್ಲಿ ಅವನು ಹೇಳ್ತಾನೆ, ಹೇ ಆಚಾರ್ಯರೇ, ನಿಮ್ಮ ಬುದ್ಧಿವಂತ ಶಿಷ್ಯನಾದಂತ ದ್ರುಪದ, ಅವನು ದ್ರುಪನ ಪುತ್ರ ದೃಷ್ಟದ್ಯುಮ್ನ, ಇವನು ಎಂಥ ವ್ಯೂಹ ರಚಿಸಿದಾನೆ ನೋಡಿ, ಪಾಂಡವರ ಸೈನ್ಯ ಭಾರಿಯಾಗಿ ಕಾಣ್ತಾ ಇದೆ ಅಂತ ಹೇಳ್ತಾನೆ. ಅಂದ್ರೆ ಅವನಿಗೆ ಅತೃಪ್ತ ಮನಸ್ಸು, ಯಾರಿಗೆ ದುರಹಂಕಾರ ಇರುತ್ತಲ್ಲ ಅವರಲ್ಲಿ ಅತೃಪ್ತನೂ ಇರುತ್ತೆ, ಎಷ್ಟಿದ್ರೂ ಸಾಲದು ಅಂತ. ಅವನಿಗೆ ಹಸ್ತಿನಾಪುರದ ಜೊತೆಗೆ ಇಂದ್ರಪ್ರಸ್ಥ ಬಂದ್ರೂ ಕೂಡ ಒಂದು ಸೂಜಿ ಮೊನೆಯಷ್ಟು ಸ್ಥಳ ಕೊಡದಿಲ್ಲ ಅನ್ನೋ ಅಂಥವನು ಯುದ್ಧದಲ್ಲಿ ಕೂಡ ತನ್ನ ಹತ್ರ 11 ಅಕ್ಷೌಣಿ ಸೈನ್ಯ ಇದ್ರು ಕೂಡ ಅವ್ರ ಹತ್ರ ಕೇವಲ 7 ಇದ್ರು ಕೂಡ ಇವನಿಗೆ ಅವ್ರ ಸೈನ್ಯ ಬಹಳ ದೊಡ್ಡದಾಗಿ ಕಾಣುತ್ತೆ. ಹಾಗಾಗಿ ಅವನು ಹೇಳ್ತಾನೆ, ಇಲ್ಲಿ ಪಾಂಡವರ ಸೇನೆ ಮಹಾ ಮಹಾಶೂರರಿದ್ದಾರೆ, ಅವರಲ್ಲಿ ಒಬ್ಬರಿಗಿಂತಲೂ ಒಬ್ರು ಭೀಮಸೇನ ಅರ್ಜುನನ್ಗೆ ಸಮನಾದಂತ ಅತಿರಥ ಮಹಾರಥರಿದ್ದಾರೆ. ಅಲ್ಲಿ ಸಾತ್ಯಕಿ, ರಾಜ ವಿರಾಟ ಇವರೆಲ್ಲ ಇರೋದ್ರಿಂದ ಎಷ್ಟು ದೊಡ್ಡ ವಿಶಾಲವಾದಂಥ ಸೈನ್ಯವನ್ನ ಕಟ್ಕೊಂಡ್ ಬಂದಿದ್ದಾರೆ ನೋಡಿ ಅಂತ ಹೇಳ್ತಾನೆ. ಹಾಗಾಗಿ ಈ 5 ಶ್ಲೋಕಗಳಲ್ಲಿ ಮೊದಲ ಪೀಠಿಕೆ ಅಂದ್ರೆ ಈ ಕುರುಕ್ಷೇತ್ರದ ಯುದ್ಧದ ಮೊದಲನೇ ಭಾಗ ಹೇಗಿತ್ತು ಅನ್ನೋದನ್ನ ವಿವರಣೆ ಇದೆ. ತಾವೆಲ್ಲರೂ ಈ ನಿತ್ಯ ಭಗವದ್ಗೀತೆಯ ಶ್ಲೋಕಗಳನ್ನ ದಿನಕ್ಕೆ 5ರಂತೆ ಕಲಿತು ಅದನ್ನ ಅರ್ಥ ಮಾಡಿಕೊಂಡು. ನಮಸ್ಕಾರ, ಪ್ರಣಾಮ.
ॐ श्री परमात्मने नमः। अथ प्रथमोऽध्यायः। अर्जुनविषादयोगः।
धृतराष्ट्र उवाच, धर्मक्षेत्रे कुरुक्षेत्रे समवेतायुयुत्सवः, मामकाः पाण्डवाश्चैव किमकुर्वत Sanjaya. Sanjaya ಉವಾಚ ದೃಷ್ಟ್ವಾ ತು ಪಾಂಡವಾನೀಕಂ ವ್ಯೂಢಂ ದುರ್ಯೋಧನಸ್ತದಾ ಆಚಾರ್ಯಮುಪಸಂಗಮ್ಯ ರಾಜಾ ವಚನಮಬ್ರವೀತ್. ಪಶ್ಯೈತಾಂ ಪಾಂಡುಪುತ್ರಾಣಾಂ ಆಚಾರ್ಯ ಮಹತೀಂ ಚಮೂಂ ವ್ಯೂಢಾಂ ದ್ರುಪದಪುತ್ರೇಣ ತವ ಶಿಷ್ಯೇನ ಧೀಮತಾ. ಅತ್ರ ಶೂರಾ ಮಹೇಶ್ವಾಸಾಃ ಭೀಮಾರ್ಜುನ ಸಮಾಯುಧಿ ಯುಯುಧಾನೋ ವಿರಾಟಶ್ಚ ದ್ರುಪದಶ್ಚ ಮಹಾರಥಃ ಧೃಷ್ಟಕೇತುಶ್ಚೇಕಿತಾನಃ ಕಾಶಿರಾಜಶ್ಚ ವೀರ್ಯವಾನ್ ಪುರುಜಿತ್ ಕುಂತಿಭೋಜಶ್ಚ ಶೈಬ್ಯಶ್ಚ ನರಪುಂಗವಃ.